ಹಾಯ್, ಎಲ್ಲರಿಗೂ ನಮಸ್ಕಾರ. ಮುಗ್ದ ಮನಸ್ಸು ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಡಲೆಬೀಜದ ಬರ್ಫಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡಿಕೊಳ್ಳೋಣ. ಮೊದಲು ಒಂದು ದಪ್ಪ ತಳದ ಬಾಣಲಿಯನ್ನು ಬಿಸಿ ಇಟ್ಟು ಅದಕ್ಕೆ 1.5 ಕಪ್ ಕಡಲೆ ಬೀಜವನ್ನು ಹಾಕಿ ಮೀಡಿಯಮ್ ಉರಿಯಲ್ಲಿಯೇ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಉರಿಯನ್ನು ಹೈ ಫ್ಲೇಮ್ನಲ್ಲಿ ಇಡಬಾರದು, ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟುಕೊಂಡು ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಪರವಾಗಿಲ್ಲ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಇಷ್ಟು ಫ್ರೈ ಸಿಪ್ಪೆ ಬಿಡ್ತಾ ಇರಬೇಕು, ಆ ರೀತಿ ಹುರ್ಕೋಬೇಕು, ಸೀಸಬಾರ್ದು. ಹುರ್ಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಟುಕೊಳ್ಬೇಕು. ಇದನ್ನು ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳಿ. ನೋಡಿ, ನಾನಿಲ್ಲಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಪಾತ್ರೆ ತಗೊಂಡು ನಾನು 1 ಕಪ್ ಕಡಲೆಬೀಜ 1.5 ಕಪ್ ಕಡಲೆಬೀಜ ತಗೊಂಡಿದ್ದೆ. ಅದಕ್ಕೆ 1 ಕಪ್ ಬೆಲ್ಲ ತಗೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಸಿಹಿ ಜಾಸ್ತಿ ಬೇಕಂದರೆ ಬೆಲ್ಲ ಜಾಸ್ತಿ ತಗೋಬೋದು, ಇಲ್ಲ ಸಾಕಂದರೆ 1 ಕಪ್ ಅಷ್ಟೇ ತಗೋಬೋದು. ಬೆಲ್ಲನ ಸ್ವಲ್ಪ ಕರಗಿಸ್ಕೊಂಡು ನಾನಿಲ್ಲಿ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ಅಂತ ಫಿಲ್ಟ್ರ್ ಮಾಡಿಕೊಂಡು ಪಾಕ ತಕ್ಕೋಬೇಕು. ನೋಡಿ, ಪಾಕ ಇವಾಗ ಇಷ್ಟು ಈ ಹದ ಇದ್ದರೆ ಸಾಕು. ಪಾಕ ತುಂಬ ಗಟ್ಟಿಯೇ ಇರಬೇಕು, ಪಾಕ ಜಾಸ್ತಿ ತೆಳುವಾಗಿರಬಾರ್ದು, ಪಾಕ ಗಟ್ಟಿನೇ ಇರಬೇಕು. ಪಾಕ ಗಟ್ಟಿ ಪಾಕಕ್ಕೆ ಕಡಲೆ ಬೀಜವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಾವು ಪಾಕ ಎಷ್ಟು ಗಟ್ಟಿ ಮಾಡ್ಕೋತೀವೋ ಅಷ್ಟು ಮಿಠಾಯಿ ಚೆನ್ನಾಗಿ ಬರುತ್ತೆ. ತೆಳು ಪಾಕ ಮಾಡ್ಕೊಂಬಿಟ್ರೆ ಮಿಠಾಯಿ ಅಷ್ಟು ಚೆನ್ನಾಗಿ ಬರೋಲ್ಲ. ಆದಷ್ಟು ಪಾಕ ನಾವು ನೀರಿಂದ ತೆಗೆದು ಒಂದು ಪಾತ್ರೆಗೆ ಹಾಕಿದ್ರೆ ಅದು ಸೌಂಡ್ ಬರ್ಬೇಕು, ಅಷ್ಟು ಪಾಕ ಮಾಡ್ಕೊಂಡಿದ್ರೆ ಸಾಕು. ಇವಾಗ ಇದನ್ನು ಮಾಡ್ಕೊಂಡು ಒಂದು ತುಪ್ಪ ಸವರಿದ ತಟ್ಟೆಗೆ ಹಾಕಿ ತಣ್ಣಗಾಗಲು ಬಿಡಿ. ಒಂದು 3 ಅವರ್ ಆದರೂ ಇಲ್ಲ 1 ಅವರ್ ಆದರೂ ಬೇಕು ತಣ್ಣಗಾಗೋಕ್ಕೆ. ಇದು ತಣ್ಣಗಾದ ನಂತರ ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಡಲೆಬೀಜದ ಬರ್ಫಿ ರೆಡಿ ಆಯಿತು. Thank you for watching.